ವೀಕ್ಷಕರೇ ನಮಸ್ಕಾರ. ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿ ಅವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರ ಕುಷ್ಟಗಿಯ ಬುತ್ತಿಬಸವೇಶ್ವರ PU ಕಾಲೇಜಿನ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಸಾಹಿತಿ ನಿಂಗಪ್ಪ ಸಜ್ಜನ್ ಅವರು ಇಂದಿನ ಕಾವ್ಯಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಮೂಲತಃ ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದವರಾದ ಇವರು ಮಾನವೀಯ ಮೌಲ್ಯವುಳ್ಳ ಸರಳ ವ್ಯಕ್ತಿತ್ವದವರು. ಕ್ರಿಯಾಶೀಲ ಸೃಜನಶೀಲತೆ ಬೋಧನೆ ಮೂಲಕ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ಗುಣಾತ್ಮಕ ಶಿಕ್ಷಣ ನೀಡಿದ್ದಾರೆ. ಸದ್ಯ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಅಧ್ಯಾಪಕರಾಗಿ ಗಮನ ಸೆಳೆದಿದ್ದಾರೆ. ಜೊತೆಗೆ ಕನ್ನಡ ಸಾಹಿತ್ಯ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವ ಸಜ್ಜನ್ ಮೇಷ್ಟ್ರು ಕತೆ, ಕವನ ಸೇರಿದಂತೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಪ್ರಚಲಿತ ಲೇಖನಗಳನ್ನು ಬರೆದಿದ್ದಾರೆ. ರಾಜ್ಯ, ಜಿಲ್ಲಾ ಮಟ್ಟದ ಸಾಹಿತ್ಯ ಹಾಗೂ ಆಧ್ಯಾತ್ಮಿಕ ಚಿಂತನ ಕಾರ್ಯಕ್ರಮಗಳು, ಸಮ್ಮೇಳನಗಳಲ್ಲಿ ಭಾಗವಹಿಸಿ ಗಮನ ಸೆಳೆದಿದ್ದಾರೆ. ಸದ್ಯ ಕನ್ನಡ ಸಾಹಿತ್ಯ ಪರಿಷತ್ತು ದೋಟಿಹಾಳ್ ಹೋಬಳಿ ಮಟ್ಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರ ಬಹುಮುಖ ಪ್ರತಿಭೆಗೆ ಕೊಪ್ಪಳ ಜಿಲ್ಲಾ ಮಟ್ಟದ ಹಲವು ಸಂಘ ಸಂಸ್ಥೆಗಳ ಗೌರವ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಸದ್ಯ ನಿಂಗಪ್ಪ ಸಜ್ಜನ್ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಕಾವ್ಯಭಾನು ವೇದಿಕೆಯಲ್ಲಿದ್ದು, ಕವನ ವಾಚನಕ್ಕೂ ಮುನ್ನ ಮೊದಲಿಗೆ ಅವರೊಂದಿಗೆ ಮಾತನಾಡೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ.
ನಿಂಗಪ್ಪ ಸಜ್ಜನ್ ಸರ್ಗೆ.
ನಮಸ್ಕಾರ ಸರ್.
ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯಭಾನು ಸರಣಿ ವೇದಿಕೆಗೆ ತಮಗೆ ಸ್ವಾಗತ.
Thank you sir.
ಈ ತಾವು ಕವಿತೆ ರಚನೆ ಮಾಡ್ತಾ ಇರೋದು ಯಾವ ವಯಸ್ಸಿನಿಂದ? ಆ ರಚನೆ ಮಾಡಲು ಏನು ಪ್ರೇರಣೆ ಆಯ್ತು?
ನಾನು ಡಿಗ್ರಿ ಓದುವಾಗಲೇ ಕಾವ್ಯ ರಚನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಕೆಲವೊಂದು ಸಮಾಜದಲ್ಲಿ ಆಗಿ ಹೋಗ್ತಕ್ಕಂಥವು ಮತ್ತು ಪರಿಸರ, ಇವೆಲ್ಲ ಘಟನೆಗಳು ನನ್ನ ಕಾವ್ಯ ರಚನೆಗೆ ಕಾರಣೀಕರ್ತ ಆಗ್ತಾ ಇದೆ.
ಅಂದ್ರೆ ಈ ನೀವು ರಚನೆ ಮಾಡ್ತಕ್ಕಂಥ ಈ ಕವಿತೆಗಳು ದ್ವಿಪದ್ಯೋ, ತ್ರಿಪದ್ಯೋ, ಏನು ನಾಲ್ಕು ಸಾಲಿನ?
ಹ್ಞೂ ಸರ್. ನಾಲ್ಕು ಸಾಲಿನ ಪದ್ಯಗಳು ಅದಾವು, ಚುಟುಕುಗಳು ಎರಡು ಮೂರು ಸಾಲು ಸಣ್ಣ ಸಣ್ಣ ಚುಟುಕುಗಳು ಅದಾವು ಸರ. ಈಗ ಮೊದಲು ಒಂದು ಆರಾಧನೆ ಶೋಧನೆ ಅಂತೇಳಿ ಎರಡು, ಒಂದು ಆರಾಧನೆ ಅನ್ನುವಂಥದ್ದು ಕವನ ಸಂಕಲನ, ಒಂದು ಶೋಧನೆ ಅನ್ನುವಂಥದ್ದು ಚುಟುಕು ಸಂಕಲನ, ಎರಡು ಮಾಡಿದ್ವಿ. ಅವು ಎರಡೂ ಸೇರಿಸಿ ಈಗ ಭಾವ ಭವಿಷ್ಯ ಅಂತೇಳಿ 257 ಚುಟುಕುಗಳು, 95 ಕವನಗಳನ್ನು ಸೇರಿಸಿ ಭಾವ ಭವಿಷ್ಯ ಅಂತೇಳಿ ಒಂದು ಸಂಗ್ರಹ ಮಾಡಿದ್ದೇನೆ ಸರ್.
ಹೌದು.
ಆ ಕೃತಿಗಳು ಯಾವ ವರ್ಷದಲ್ಲಿ ಹೊರಗಡೆ ತಂದಿರ್ತಾವ?
ಈಗ 2021ರೊಳಗೆ ಭಾವ ಬೊಗಸೆ ತಂದಿದ್ದೇನೆ ಸರ್.
ಹ್ಮ್.
ಮೊದಲಿನ ಎರಡು 2007ರೊಳಗೆ ಆಗಿದ್ದವು.
ಈ ಏನ್ ಪ್ರೇರಣೆ ಏನ್ ನೀವು ಸಾಹಿತ್ಯ ರಚನೆ?
ಸಾಹಿತ್ಯ ರಚನೆ ನಾನು ಕನ್ನಡ ಮೇಜರ್, ನಮ್ಮದು ಕನ್ನಡನೇ ಮುಖ್ಯ ವಿಷಯ. ಹಾಗಾಗಿ ಓದ್ತಾ ಓದ್ತಾ ಆ ವಿಷಯದ ಬಗ್ಗೆ ಹೆಚ್ಚಿನ ಆಸಕ್ತಿಯಾಗಿ ಮತ್ತು ಹಲವು ಕವಿಗಳ ಮತ್ತು ಸಾಹಿತ್ಯಾಸಕ್ತರ ಇದನ್ನು ಓದಿ ಮತ್ತು ಸಾಹಿತ್ಯ ಪ್ರೇಮಿಗಳ ಜೊತೆಗೆ ಒಡನಾಟ ಇರೋದ್ರಿಂದ ನನಗೆ ಸಾಹಿತ್ಯಿಕ ಪ್ರೇರಣೆ ಆಯಿತು. ಮತ್ತು ಹಲವು ಸಂಘಟನೆಗಳಲ್ಲಿ ಭಾಗವಹಿಸಿ ಕೆಲವೊಂದು ಲೇಖನಗಳನ್ನು ಬರೆದುಕೊಳ್ಳೋದಾಗಲಿ, ಸಾಹಿತ್ಯ ಸಮ್ಮೇಳನಕ್ಕೆ ಲೇಖನಗಳನ್ನು ಬರೆದುಕೊಳ್ಳೋದಾಗಲಿ, ಹೀಗೆ ಹಲವು ರೀತಿಯಿಂದ ನಾವು ಏನು ಈ ಸಾಹಿತ್ಯ ಬರಲಿಕ್ಕೆ ಪ್ರೇರಣೆ ಆಗ್ತಾ ಇದೆ.
ಈ ತಾವು ರಚನೆ ಮಾಡ್ತಕ್ಕಂಥದ್ದು ಒಂದು ಶೈಲಿ ಈ ನವ್ಯ ಸಾಹಿತ್ಯನೋ ಅಥವಾ ಏನ್ ಇದರೊಳಗ ಬಂಡಾಯನೋ, ಯಾವ ರೀತಿ ಹೋಲಿಕೆ ಮಾಡ್ಬೋದು?
ಸ್ವಲ್ಪ ನಮ್ಮದು ನವ್ಯ ಸಾಹಿತ್ಯದೊಳಗೆ ಬರ್ತಾ ಇದೆ.
ಹ್ಮ್ ಹ್ಮ್
ಕೆಲವೊಂದು ಬಂಡಾಯದ ಛಾಯೆನೂ ಇದೆ, ಬಂಡಾಯ ಛಾಯೆನೂ ಇದೆ.
ಹ್ಮ್
ಸ್ವಲ್ಪ ಸೌಮ್ಯ ಇದರಲ್ಲಿ ನವೋದಯ ಇದ್ರೊಳಗೆ ಬರ್ತಕ್ಕಂಥದ್ದು ನವ್ಯ.
ಹ್ಮ್ ಹೆಚ್ಚಾನೆಚ್ಚು ಈ ಸಾಮಾಜಿಕ ಚಿಂತನೆ ಇರ್ತಕ್ಕಂಥವು.
ಚಿಂತನ ಪರ ಚಿಂತನೆಗಳು, ಸಾಮಾಜಿಕ ಚಿಂತನೆಗಳು.
ಹ್ಮ್ ಹ್ಮ್ ಜೊತೆ ಮತ್ತ ಏನ ಪ್ರೇಮ ಸಾಹಿತ್ಯ ಅಂತವೇನಾದ್ರು?
ಇಲ್ಲ ಇಲ್ಲ, ಸಾಮಾಜಿಕ ಚಿಂತನೆಗಳು, ಸಾಮಾಜಿಕ ಚಿಂತನೆ.
ಸಾಮಾಜಿಕ ಚಿಂತನೆ. ಇಲ್ಲಿವರೆಗೆ ಎಷ್ಟು ಕವಿತೆಗಳನ್ನ ರಚನೆ ಮಾಡಿದ್ರಿ?
ಒಟ್ಟು 95 ಕವನ ರಚನೆ ಆಗಿದೆ ಸರ್.
ಕವನಗಳು, ಚುಟುಕುಗಳು?
257 ಆಗಿದೆ ಸರ್.
750.
57.
ಮತ್ತೆ ಸಿದ್ಧತೆ ಹಂತದಲ್ಲಿ ಇರೋದು ಏನಾದ್ರು?
ಈಗ ನಾವು ಅಲೆಗಳು ಅಂತೇಳಿ ಒಂದು ಚಿಂತನೆಗಳ ಒಂದು ಸಂಗ್ರಹ ಐತೆ ಸರ್.
ಹ್ಮ್
ಇನ್ನು ಬೇರೆ ಬೇರೆ ಲೇಖನಗಳನ್ನು ಸೇರಿ ಒಂದು ದೊಡ್ಡ ಒಂದು ಗ್ರಂಥವನ್ನು ಹೊರಗೆ ತರಬೇಕು ಅಂತೇಳಿ ಒಂದು ಆಸೆ ಇದೆ ಸರ್.
ಹ್ಮ್ ಹ್ಮ್ ಈ ತಾವು ಕವಿತೆ ವಾಚನ ಮಾಡಿ ಇಚ್ಛಿಸಿರೋ ಆ ಕವಿತೆಯ ಶೀರ್ಷಿಕೆ?
ಸೌಜನ್ಯದ ಸಾಕಾರ ಮೂರ್ತಿ ಅಂತೇಳಿ ಬಸವಣ್ಣವ್ರ ಕುರಿತಿರ್ತಕ್ಕಂಥದ್ದು.
ಹ್ಮ್
ನನ್ನ ಮೇಲೆ ವಚನ ಸಾಹಿತ್ಯದ ಪ್ರಭಾವ ಬಹಳ ಆಗಿದೆ.
ಹ್ಮ್
ಅದರ ಆ ಒಂದು ಹಿನ್ನೆಲೆಯೊಳಗೆ ನಾನು ಬದುಕ್ತಕ್ಕಂಥದ್ದು ಮತ್ತು ಆ ಒಂದು ಇದರೊಳಗೆ ನನ್ನ ಮೇಲೆ ಸಾಕಷ್ಟು ಪ್ರಭಾವ ಆಗಿರೋದ್ರಿಂದ ಬಸವಣ್ಣನವರು ಎಷ್ಟು ಅವರು ವಿನಯವಂತರು, ಆ ಹಿನ್ನೆಲೆಯೊಳಗೆ ಸೌಜನ್ಯದ ಸಾಕಾರ ಮೂರ್ತಿ ಅಂತ ತಿಳ್ಕೊಂಡು ಬಸವಣ್ಣವ್ರ ಕುರಿತು ರಚನೆ ಮಾಡಿರ್ತಕ್ಕಂಥ ಒಂದು ಕವನವನ್ನು ವಾಚನ ಮಾಡ್ತಾ ಇದ್ದೀನಿ ಸರ್.
ಮಾಡಿ ಸರ್.
ಸೌಜನ್ಯದ ಸಾಕಾರ ಮೂರ್ತಿ. ಧರ್ಮದ ಹಾದಿ ತಪ್ಪಿತ್ತು, ಮಾನವೀಯತೆ ಮರೆಮಾಚಿತ್ತು. ಧರ್ಮದ ಹಾದಿ ತಪ್ಪಿತ್ತು, ಮಾನವೀಯತೆ ಮರೆಮಾಚಿತ್ತು. ಕ್ರೌರ್ಯ ಅಟ್ಟಹಾಸಗೈಯುತ್ತ ಶೋಷಿತ ವರ್ಗದ ಮೇಲೆ ಸವಾರಿ ಮಾಡ್ತಿತ್ತು. ಶೋಷಿತ ವರ್ಗದ ಮೇಲೆ ಸವಾರಿ ಮಾಡ್ತಿತ್ತು. ಮನುವಿನ ಕಾರುಬಾರ ಸ್ತ್ರೀಯರನ್ನು ಅಡಿಗೆ ಕೋಣೆಗೆ ಸೀಮಿತ ಮಾಡಿತ್ತು. ಮನುವಿನ ಕಾರುಬಾರ ಸ್ತ್ರೀಯರನ್ನು ಅಡಿಗೆ ಕೋಣೆಗೆ ಸೀಮಿತ ಮಾಡಿತ್ತು. ಸಂಸ್ಕೃತ ತಲೆ ಮೇಲೆ ಕುಂತಿತ್ತು. ಇದು ತಿಳಿಯದವರನ್ನು ಝಾಡಿಸಿ ಒದಿತಿತ್ತು. ಇದು ತಿಳಿಯದವರನ್ನು ಝಾಡಿಸಿ ಒದಿತಿತ್ತು. ಅಂದು ಎಲ್ಲ ಅಯೋಮಯ, ಅಂದು ಎಲ್ಲ ಅಯೋಮಯ, ನೀನು ಮಾಡಿದೆ ಲಿಂಗಮಯ.
ದಯವೇ ಧರ್ಮದ ಮೂಲವೆಂದು ಧರ್ಮವನ್ನು ಸರಳೀಕರಿಸಿದೆ. ದಯವೇ ಧರ್ಮದ ಮೂಲವೆಂದು ಧರ್ಮವನ್ನು ಸರಳೀಕರಿಸಿದೆ. ಪಂಡಿತ ಭಾಷೆ ಕಿತ್ತೊಗೆದು ತಿರುಳುಗನ್ನಡದ ಕಂಪನು ಜಗಕ್ಕೆ ಬೀರಿದೆ. ಪಂಡಿತ ಭಾಷೆ ಕಿತ್ತೊಗೆದು ತಿರುಳುಗನ್ನಡದ ಕಂಪನು ಜಗಕ್ಕೆ ಬೀರಿದೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲೆಂದು ಸೌಜನ್ಯದ ಸಾಕಾರ ಮೂರ್ತಿಯಾದೆ. ಸೌಜನ್ಯದ ಸಾಕಾರ ಮೂರ್ತಿಯಾದೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯನೆಂದು ತುಳಿತಕ್ಕೊಳಗಾದವರನ್ನು ಅಪ್ಪಿಕೊಂಡೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯನೆಂದು ತುಳಿತಕ್ಕೊಳಗಾದವರನ್ನು ಅಪ್ಪಿಕೊಂಡೆ, ಒಪ್ಪಿಕೊಂಡೆ. ಕಳ್ಳರಿಗಿಂತ ನಾ ಬಲುಗಳ್ಳನೆಂದು ಸಂಪತ್ತೆಲ್ಲವನ್ನು ದಾಸೋಹಕ್ಕರ್ಪಿಸಿದೆ. ಕಳ್ಳರಿಗಿಂತ ನಾ ಬಲುಗಳ್ಳನೆಂದು ಸಂಪತ್ತೆಲ್ಲವನ್ನು ದಾಸೋಹಕ್ಕರ್ಪಿಸಿದೆ. ಮನಸ್ಸು ಹತ್ತಿ ಹಣ್ಣು ನೋಡಿದರೆ ಹುಳಬಾಳೆಂದು, ಮನಸ್ಸು ಹತ್ತಿ ಹಣ್ಣು ನೋಡಿದರೆ ಹುಳಬಾಳೆಂದು ಮನದ ಕಲ್ಮಶಗಳನ್ನು ಹೊರಹಾಕಿದೆ. ಲೋಕದ ಡೊಂಕು ತಿದ್ದುವ ಪೂರ್ವದಲ್ಲಿ ಮನದ ಡೊಂಕನ್ನು ತಿದ್ದಿಕೊಳ್ಳಲು ಮುಂದಾದೆ. ಲೋಕದ ಡೊಂಕು ತಿದ್ದುವ ಪೂರ್ವದಲ್ಲಿ ಮನದ ಡೊಂಕನ್ನು ತಿದ್ದಿಕೊಳ್ಳಲು ಮುಂದಾದೆ. ಕಾಯಕ ಮಾಡುತ್ತಾ ಕಾಯಕವೇ ಕೈಲಾಸವೆಂದು ಸಾರಿ, ಕಾಯಕ ಮಾಡುತ್ತಾ ಕಾಯಕವೇ ಕೈಲಾಸವೆಂದು ಸಾರಿ ಕಾಯಕ ಯೋಗಿಯಾದೆ. ಅಂಗೈಯಲ್ಲಿ ಲಿಂಗವ ಹಿಡಿದು ನಿಷ್ಠೆಯಿಂದ ಪೂಜಿಸಿ, ಅಂಗೈಯಲ್ಲಿ ಲಿಂಗವ ಹಿಡಿದು ನಿಷ್ಠೆಯಿಂದ ಪೂಜಿಸಿ ದೇಹವನ್ನು ದೇಗುಲವನ್ನಾಗಿ ಮಾಡಲು ಮುಂದಾದೆ. ನುಡಿದಂತೆ ನಡೆದು ನಡೆದಂತೆ ನುಡಿದು ಬರೆದದ್ದು ವಚನವಾಯಿತು. ನುಡಿದಂತೆ ನಡೆದು ನಡೆದಂತೆ ನುಡಿದು ಬರೆದದ್ದು ವಚನವಾಯಿತು.
ಚೆನ್ನಾಗಿದೆ ಗುರುಗಳೇ ತಮ್ಮದು ಕವಿತೆ. ಈ ಕವಿತೆ ಯಾವಾಗ ರಚನೆ ಮಾಡಿದ್ದು?
ಧನ್ಯವಾದಗಳು ಸರ್. ಈಗ ನಾವು ನಮ್ಮ ಕನಕಗಿರಿ ಅಜ್ಜವರು ಚನ್ನಮಲ್ಲ ಶಿವಾಚಾರ್ಯರು ಆ ಒಂದು ಇದನ್ನು ಕರೆದಿದ್ದರು ಅವರು, ಕವಿತೆ ಬಸವಣ್ಣವ್ರ ಬಗ್ಗೆ ಕವಿತೆಗಳನ್ನು ಕಳಿಸಿಕೊಡ್ರಿ ಅಂತೇಳಿ. ಆಗ ಈ ಒಂದು ಕವಿತೆಯನ್ನು ನಾನು ಕಳಿಸಿಕೊಟ್ಟಿದ್ದೆ. ಅವರ ಒಂದು ಇದರಲ್ಲೂ ಕೂಡ ಇದು ಪ್ರಕಟ ಆಗಿರ್ತಕ್ಕಂಥದ್ದು.
ಹೌದು, ಆ ಕೃತಿಯಲ್ಲಿ ಆಗಿತ್ತು. ಈ ಸಿದ್ಧತೆಯಲ್ಲಿರತಕ್ಕಂಥ ಕೃತಿ ಯಾವುದು?
ಈಗ ನಾವು ಹಲವು ಲೇಖನಗಳು ಅದಾವ ಅವ್ರ ಕೈಯಲ್ಲಿ, ಅವೆಲ್ಲವುಗಳನ್ನು ಒಂದುಗೂಡಿಸಿ ಇನ್ನೊಂದು ಕೃತಿಯನ್ನು ಮಾಡುವಂಥ ಹಂತದಲ್ಲಿದೆ.
ತನ್ನಿ ಸರ್, ಇನ್ನೂ ಹೊಸ ಹೊಸ ಕೃತಿಗಳನ್ನು, ವಿಭಿನ್ನ ಶೈಲಿಯ ಕೃತಿಗಳನ್ನು, ಕವನ ಸಂಗ್ರಹಗಳನ್ನು ತನ್ನಿ. ಸಾಹಿತ್ಯ ಕೃಷಿ ಹೀಗೆ ಮುಂದುವರಿಯಲಿ. ತಾವು ಬಂದು ಸಮಯ ತೆಗೆದುಕೊಂಡು ಕಾವ್ಯ ಭಾನು ವೇದಿಕೆಗೆ ಬಂದು ತಮ್ಮ ಸ್ವರಚಿತ ಕವಿತೆ ವಾಚನ ಮಾಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೂ ಧನ್ಯವಾದಗಳು ಸರ್.
ನಮ್ಮ ವೇದಿಕೆಯ ವತಿಯಿಂದ ಪ್ರವಾದಿ ಮಹಮ್ಮದ್ ಸಾ ಅವರ ಸಂಗ್ರಹ ಲೇಖನಗಳು ಪುಸ್ತಕ ಕೊಡುಗೆ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ವೀಕ್ಷಕರೇ, ಮುಂದಿನ ಭಾನುವಾರ ಕಾವ್ಯ ಭಾನು ವೇದಿಕೆಯಲ್ಲಿ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.